ನಮಸ್ಕಾರ, ನಿಮ್ಮಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ಪಿತೃಪಕ್ಷ ಹಾಗೂ ಮಾಲಯ ಅಮಾವಾಸ್ಯೆಯ ಬಗ್ಗೆ, ಅದರ ಆಚಾರ ವಿಚಾರ, ಅದು ಹೇಗೆ ಮಾಡೋದು, ಅದರ ಬಗ್ಗೆ ನೀವು ತಿಳಿಸಿಕೊಡಿ.
ನೀನು ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀಯಾ. ಯಾಕಂದರೆ ಯುವ ಜನಾಂಗಕ್ಕೆ ಇದನ್ನೆಲ್ಲ ತಿಳಿದುಕೊಂಡು ನೀವು ತಿಳಿದು ಇನ್ನೊಬ್ಬರಿಗೆ ಹೇಳಬೇಕು. ಆಗ ಈ ಹಿರಿಯವರು ಮಾಡಿಟ್ಟ ಆಚಾರ ವಿಚಾರ ಈ ಮುಂದಿನ ಜನಾಂಗಕ್ಕೆ ಇದು ತಿಳಿತಾ ಹೋಗ್ತದೆ. ಒಬ್ಬರಿಂದ ಒಬ್ಬರು ತಿಳಿ ಒಬ್ಬರು ತಿಳಿದು ಒಬ್ಬರಿಂದ ಒಬ್ಬರಿಗೆ ತಿಳಿತಾ ಹೋಗುವುದು ಅದೇ ಆಚಾರ ವಿಚಾರ. ವಿಷಯವನ್ನು ಯಾವಾಗಲೂ ತಿಳಿದುಕೊಳ್ಳುವಂಥ ಕುತೂಹಲ ಇರಬೇಕು. ಈ ಪಿತೃಪಕ್ಷ ಭಾದ್ರಪದ ಮಾಸದಲ್ಲಿ ಬರ್ತದೆ. ಭಾದ್ರಪದ ಮಾಸದಲ್ಲಿ ಮೊದಲ ಹದಿನೈದು ದಿವಸ ಈ ಪಿತೃಗಳ ಪ್ರಸನ್ನತೆಗೆ, ಪಿತೃದೇವತೆಗಳೇ ಅಂತ ಇದ್ದಾರೆ, ಅವರ ಅನುಗ್ರಹಕ್ಕೋಸ್ಕರ ನಾವೊಂದು ಹದಿನೈದು ದಿನ ಭಾಗವತವನ್ನು ಮೊದಲು ಕೇಳಬೇಕು. ಆ ನಂತರ ಹದಿನೈದು ದಿನ ಬರ್ತದೆ ಇನ್ನೊಂದು ಏಕಾದಶಿ ಆದ ಮೇಲೆ ಇನ್ನೊಂದು ಹದಿನೈದು ದಿನ ದಿನದಲ್ಲಿ ಗರುಡ ಪುರಾಣ. ಗರುಡ ಪುರಾಣದಲ್ಲಿ ಈ ಪಿತೃದೇವತೆಗಳು, ಪಿತೃಕರ್ಮ ಎಂದರೆ ಏನು, ಮನುಷ್ಯನ ಜೀವಿತಾವಧಿಯಲ್ಲಿ ನಾವು ಮಾಡುವಂತಹ ಕರ್ಮಗಳು, ಮನುಷ್ಯ ಈ ಈ ದೇಹ ತ್ಯಜಿಸಿದ ಮೇಲೆ ಮಾಡುವಂಥ ಕರ್ಮಗಳು, ಆ ಮಾರ್ಗದಲ್ಲಿ ಆತ್ಮ ಹೇಗೆ ಹೋಗ್ತದೆ, ಜೀವಾತ್ಮ ಹೇಗೆ ಹೋಗ್ತದೆ, ಆ ಪರಲೋಕದಲ್ಲಿ ನಮಗೆ ಯಾವ ರೀತಿ ನಮಗೆ ಈ ಲೋಕದಲ್ಲಿ ಜೀವನ ಮಾಡಿದ್ದಕ್ಕೆ ಪ್ರತಿಫಲವಾಗಿ ಯಾವ ರೀತಿ ನಮಗೆ ಅಲ್ಲಿಯ ಜೀವನ, ಅಲ್ಲಿ ಸಹ ಹಾಗೆ ಅದೊಂದು ಲೋಕ ಇದೆ, ಇಲ್ಲಿ ಯಾವ ಲೋಕ ಇದೆಯೋ ಹಾಗೆ ಅಲ್ಲಿ ಒಂದು ಇದೆ ಲೋಕ ಇದೆ. ಅಲ್ಲಿಗೆ ಅತಿ ಅಧಿಪತಿಗಳೇ ಭಗವಂತ ಪಿತೃದೇವತೆಗಳನ್ನು ನೇಮಿಸಿದ್ದಾನೆ. ಈ ನಮ್ಮ ಹಿರಿಯವರೆಲ್ಲ ಅವರ ಜೀವನವನ್ನೆಲ್ಲ ಸಾರ್ಥಕ ಮಾಡಿಕೊಂಡು ಅವರದ್ದು ಒಂದು ಕಾಲ ಅಂತ್ಯ ಆಗೋದುಂಟಲ್ವ, ಆ ದೇಹಕ್ಕೊಂದು ನಾವು ಮುಕ್ತಿ ಕೊಡ್ತೇವೆ. ಆ ನಮ್ಮ ದೇಹದಿಂದ ಯಾವಾಗ ಭಗವಂತ ಜೀವಾತ್ಮ ಇಬ್ಬರು ಪ್ರಾಣ ಪ್ರಾಣದೇವ ಹೊರಟೋಗ್ತಾರಲ್ಲ, ಆಗ ಆ ಮನುಷ್ಯನ ಶರೀರವನ್ನು ಯಾರು ಮನುಷ್ಯ ಅಂತ ಹೇಳುವುದಿಲ್ಲ. ಅದಕ್ಕೆ ಜೀವ ಒಂದು ಹೋದ ಮೇಲೆ ಅದನ್ನು ಮನುಷ್ಯ ಅಂತ ಯಾರು ಹೇಳುವುದಿಲ್ಲ, ಅದಕ್ಕೆ ಹೆಣ ಅಂತ ಹೇಳ್ತಾರೆ. ಆ ಹೆಣವನ್ನು ಅದಕ್ಕೆ ಆ ದೇಹಕ್ಕೆ ಆ ಜೀವಾತ್ಮ ಪರಮಾತ್ಮ ಎಲ್ಲ ದೇವತೆಗಳು ಇದ್ದ ಆ ದೇಹಕ್ಕೆ ಒಂದು ಒಳ್ಳೆಯ ಸಂಸ್ಕಾರ ಕೊಡ್ತಾರೆ. ಆಚಾರ ವಿಚಾರ, ಆ ಸತ್ತ ಮೇಲೆ ಯಾವ ರೀತಿಯಲ್ಲಿ ಆ ದೇಹಕ್ಕೆ ಒಂದು ಸಂಸ್ಕಾರ ಕೊಡಬೇಕೋ ಅದನ್ನು ಕೊಟ್ಟು ಅದನ್ನು ಬೆಂಕಿ ಅಗ್ನಿಯಲ್ಲಿ, ಅಗ್ನಿ ಮೂಲಕ ಅದನ್ನು ಸುಟ್ಟು ಭಸ್ಮ ಮಾಡ್ತಾರೆ. ನಂತರ ಇಲ್ಲಿಂದ ಹೊರಟ ಜೀವಾತ್ಮ ಪರಮಾತ್ಮ, ಜೀವಾತ್ಮವಿದೆಯಲ್ಲ, ಆತ್ಮ ಹೋಗಿ ಭಗವಂತನಲ್ಲಿ ಸೇರಿಕೊಳ್ತದೆ. ಈ ಜೀ ಅದಕ್ಕೆ ಮತ್ತೆ ಈ ಪ್ರೇತತ್ವ ಅಂತ ಬರ್ತದೆ. ಆ ಪ್ರೇತತ್ವಕ್ಕೆ ನಾವು ಆ ಸತ್ತ ದಿನದಿಂದ ಹತ್ತು ದಿನಗಳ ತನಕ ಅದಕ್ಕೆ ನಾವು ಆ ಕಾಲ ಕಾಲಕ್ಕೆ ಕ್ಷಣ ಕ್ಷಣಕ್ಕೂ ಅದಕ್ಕೆ ನಾವು ಏನು ಮಾಡಬೇಕು, ಎಳ್ಳು ಒಂದು ಹನಿ ನೀರಿನಿಂದ ಅದಕ್ಕೆ ನಾವು ಮಾಡುವಂಥ ಕರ್ಮವೆಲ್ಲ ಪುರೋಹಿತರು ಹೇಳ್ತಾರೆ. ಅದರ ಪ್ರಕಾರ ಮಾಡಿ ನಾವು ಅದ ಅದಕ್ಕೆ ನಾವು ಮುಕ್ತಿ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅಲ್ಲಿ ಆ ಜೀವಾತ್ಮಕ್ಕೆ ಅಲ್ಲಿ ಸಹ ಭಗವಂತನಿಗೆ ಬೇರೆಯೇ ಒಂದು ಕರ್ಮ ಕೊಟ್ಟಿರ್ತಾನೆ. ಆ ಕರ್ಮವನ್ನು ಅಲ್ಲಿ ನಾವು ಹನ್ನೊಂದು ದಿವ ಹತ್ತು ದಿವಸಕ್ಕೆ ಆದ ಮೇಲೆ ಹನ್ನೊಂದು ದಿವಸ ಆ ನಾವು ಅಸ್ಥಿಗೆಲ್ಲ ನಾವು ಶುದ್ಧ ಮಾಡಿ ಅದಕ್ಕೆ ನಾವು ಒಂದು ಮೋಕ್ಷ ಅಂತ ಮಾಡ್ತೇವೆ. ನಾವದು ಮೋಕ್ಷ ನಾವು ಮಾಡಿದ ಕೂಡಲೇ ಅಲ್ಲಿ ಮೋಕ್ಷ ಭಗವಂತ ಕೊಡುವುದಿಲ್ಲ. ಅಲ್ಲಿ ನಾವು ಮಾಡಿದ ಪ್ರಾರಬ್ಧದ್ದು ನಮ್ಮ ಕರ್ಮದ ಮೇಲೆ ಅದರ ಎಲ್ಲ ಪ್ರತಿಫಲ ನಿಲ್ತದೆ. ಅದಕ್ಕೆ ಅದನ್ನೆಲ್ಲ ಇದಾದ ಮೇಲೆ ಅದಕ್ಕೆ ಮತ್ತೆ ನಾವು ನಮ್ಮ ಮನೆ ಶುದ್ಧ ಮಾಡಿಕೊಳ್ಳೋದು, ನಾವು ಶುದ್ಧ ಮಾಡಿಕೊಳ್ಳೋದು, ಜನಿವಾರ ಚೇಂಜ್ ಮಾಡೋದು, ಇದೆಲ್ಲ ಪ್ರಕ್ರಿಯೆ ಒಂದೊಂದಾಗಿ ನಾನು ಚುಟುಕಲ್ಲಿ ಹೇಳ್ತೇನೆ. ಒಂದೊಂದಾಗಿ ನಡೆ ನಡಿ ಪುರೋಹಿತರು ನಡೆಸ್ತಾರೆ. ಪುರೋಹಿತರ ಮೂಲಕವೇ ನಾವು ಕರ್ಮವನ್ನು ಮಾಡಬೇಕಾಗ್ತದೆ. ಅವರೇ ನಮ್ಮ ಕೈಯಲ್ಲಿ ಅವರಿಗೆ ಅಧಿಕಾರ ಕೊಟ್ಟು ಅವರು ನಮ್ಮ ಮೂಲಕ ಎಲ್ಲವನ್ನು ಮಾಡಿಸ್ತಾರೆ. ತದನಂತರ ನಾವು ವೈಕುಂಠ ಸಮಾರಾಧನೆ ಅದು ಇದು ಎಲ್ಲ ಮಾಡ್ತೇವೆ, ಅನ್ನದಾನ ಮಾಡ್ತೇವೆ, ಅವರ ಹೆಸರಿನಲ್ಲಿ ದಾನ ಧರ್ಮ ಮಾಡ್ತೇವೆ, ಎಲ್ಲವನ್ನು ಮಾಡ್ತೇವೆ. ಆದರೆ ಅಲ್ಲಿ ಆ ಭಗವಂತ ಆ ಲೋಕದಲ್ಲಿ ಅದಕ್ಕೆ ಒಂದು ಹೆಬ್ಬೆಟ್ಟಿನ ಗಾತ್ರದಲ್ಲಿ ಒಂದು ಜ ಭಗವಂತ ಜೀವ ಅದಕ್ಕೊಂದು ಸೃಷ್ಟಿ ಕೊಡ್ತಾನೆ. ಅದಕ್ಕೆ ಹನ್ನೊಂದೂವರೆ ತಿಂಗಳು ಆ ಲೋಕದಲ್ಲಿ ಪ್ರಯಾಣ ಇರ್ತದೆ. ಯಮಪಟ್ಟಣ ಸೇರಿ ನೋಡಬೇಕು. ದಾರಿಯಲ್ಲಿ ತುಂಬ ಊರುಗಳಿದೆ, ಸೌಮ್ಯಪುರ ಅದು ಇದು ಎಲ್ಲ ತುಂಬ ಊರುಗಳಿದೆ. ಆ ಸೌಮ್ಯಪುರ ಅಂದ ಕೂಡಲೇ ಸೌಮ್ಯವಾಗಿರುವಂಥ ಊರೇನಲ್ಲ ಅದು, ಅದು ಅಷ್ಟು ಕಠಿಣವಾದ ಸ್ಥಳವಾಗಿರ್ತದೆ. ಈ ಪಾಪಿ ಮನುಷ್ಯ ಏನೇ ಪಾಪ ಮಾಡಿ ಅಂದರೆ ಜೀವಿತಾವಧಿಯಲ್ಲಿ ದಾನ ಧರ್ಮ ಮಾಡಿರುವುದಿಲ್ಲ, ಎಷ್ಟೇ ಹಣ ಇದ್ದರೂ ತಾನೇ ಕೂಡಿಟ್ಟುಕೊಳ್ತಾನೆ ತನ್ನ ಮಕ್ಕಳಿಗೆ, ತನ್ನ ಇದು ಆ ಯಾರೇ ಒಂದು ಸೋತವರಿಗೆ ಒಂದು ರೂಪಾಯಿ ಸಹಾಯ ಮಾಡಿರುವುದಿಲ್ಲ, ಯಾರು ಮನೆ ಬಾಗಿಲಿಗೆ ಬಂದರೆ ಒಂದು ಹೊತ್ತು ಅನ್ನ ಹಾಕುವುದಿಲ್ಲ. ನಾನು ನನ್ನ ಗಂಡ ಮಕ್ಕಳಿಗೆ ಮಾತ್ರ ಅಡುಗೆ ಮಾಡಿದ್ದೇನೆ, ಇವರಿಗೆ ಒಂದು ಇನ್ನು ಪುನಃ ಅಡುಗೆ ಮಾಡಬೇಕಲ್ಲ, ಆ ಥರ ಭಾವದಿಂದ ಅವರನ್ನು ಹಾಗೆಯೇ ಮಾತಾಡಿಸಿ ಏನೋ ಒಂದು ನೀರು ಕೊಟ್ಟು ಕಳಿಸಿಕೊಡ್ತಾರೆ. ಆದರೆ ನಾವು ಎಷ್ಟೇ ಹೊತ್ತಿಗೆ ಬಂದರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅತಿಥಿಗಳಿಗೆ ನಾವು ಆ ಅವಕಾಶವನ್ನು ಬಳಸಿಕೊಳ್ಬೇಕು. ಒಂದು ಏನೋ ಉಪಚಾರ ಮಾಡಿ ಅವರಿಗೆ ಹೊಟ್ಟೆ ತುಂಬ ಊಟ ಕೊಟ್ಟು ಅವರಿಗೆ ಒಳ್ಳೆ ಮಾತಿನಿಂದ ಅವರ ಮನಸ್ಸನ್ನು ಪ್ರಸನ್ನ ಮಾಡಿ ನಾವು ಕಳಿಸಿಕೊಟ್ಟಾಗ ಅದು ಒಂದು ಒಳ್ಳೆ ಕರ್ಮವೇ ಆಗ್ತದೆ. ಹಾಗೆಯೇ ನಮ್ಮ ಹತ್ರ ಏನಾದರೂ ಹಣ ಇದ್ದರೆ ಎಷ್ಟು ಹಣ ಇದೆ ಅಂತ ಅನ್ನೋದು ಮುಖ್ಯ ಅಲ್ಲ, ಒಂದು ಬಡವನೇ ಬೇಕಾದರೆ ಆಗಿರಲಿ, ಅವನ ಹತ್ರ ಒಂದು ನೂರು ರೂಪಾಯಿ ಇದ್ದರೆ ಹತ್ತು ರೂಪಾಯಿ ದಾನ ಮಾಡ್ತೇನೆ ನಾನು ಅನ್ನೋ ಮನೋಭಾವ ಇರಬೇಕು.
ಒಂದು ಸಾವಿರ ರೂಪಾಯಿ ಇದ್ದರೆ ನೂರು ರೂಪಾಯಿಯನ್ನು ದಾನಕ್ಕಂತ ತೆಗೆದಿಡಬೇಕು. ಅದು ಗೋದಾನಕ್ಕಿರ್ಬೋದು, ಅನ್ನದಾನಕ್ಕಿರ್ಬೋದು, ಯಾರೋ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನಕ್ಕಿರ್ಬೋದು, ಅಥವಾ ಮನೆ ಹತ್ರ ಬರುವ ಭಿಕ್ಷುಕನಿಗೆ ಇರ್ಬೋದು. ಯಾವುದಕ್ಕಾದ್ರು ಸತ್ಕರ್ಮಕ್ಕೆ ಒಂದು ಹತ್ತು ರೂಪಾಯಿ, ಸಾವಿರಕ್ಕೆ ನೂರು ರೂಪಾಯಿ ಹೀಗೆ ಆದರೂ ತೆಗೆದಿಡಬೇಕು. ನಮ್ಮ ಹತ್ರ ಲಕ್ಷ ಇದೆ ಅಂದ ಕೂಡಲೇ ನಾವು ಲಕ್ಷವನ್ನೆಲ್ಲ ದಾನ ಮಾಡಬೇಕಂತ ಇಲ್ಲಿ ಭಗವಂತ ಹೇಳಿರುವುದಿಲ್ಲ. ಒಟ್ಟಾರೆ ನಮಗೆ ದಾನ ಮಾಡುವ, ಪರೋಪಕಾರ ಮಾಡುವ, ಒಳ್ಳೆ ನಮ್ಮ ಹತ್ರ ಏನೂ ಅಲ್ಲದಿದ್ದರೆ ಒಳ್ಳೆ ಮಾತು, ಒಳ್ಳೆ ವಿಷಯವನ್ನು ಹೇಳಿ ಆದರೂ ಅವರಿಗೆ ಅದು ಆ ಅಂಥ ಕರ್ಮವನ್ನಾದರೂ ನಾವು ಮಾಡಬೇಕು. ಈ ಪಿತೃ ಕ ದೇವತೆಗಳಿಗೆ ಭಗವಂತ ವರ್ಷದಲ್ಲಿ ಒಂದು ಹದಿನೈದು ದಿವಸ ಆ ಪಿತೃದೇವತೆಗಳಿಗಂತಲೇ ಒಂದು ಕಾಲಾವಧಿ ಇಟ್ಟಿದ್ದಾನೆ. ಅದರಲ್ಲಿ ಈ ನಾವು ನಿತ್ಯ ತರ್ಪಣ ಕೊಟ್ಟರೂ ತುಂಬ ಒಳ್ಳೆಯದು. ಇಲ್ಲಾದರೆ ಮಾಲಯ ಅಮಾವಾಸ್ಯೆ ದಿವಸ ಆದರೂ ಯಾರೂ ಮಾಡದವರು ಅಥವಾ ವರ್ಷದಲ್ಲಿ ಶ್ರಾದ್ದ ಮಾಡದವರು, ನಮಗೇನು ಗೊತ್ತಿಲ್ಲ ಅಂತ ಹೇಳುವವರಾದ್ರೂ ತಮ್ಮ ಹಿರಿಯವರನ್ನು ಸ್ಮರಣೆ ಮಾಡಿಕೊಂಡು ಅವರ ಹೆಸರನ್ನು ಹೇಳಿಕೊಂಡು ನಮ್ಮ ವಂಶದಲ್ಲಿ ಯಾವ ಪಿತೃಗಳು ಅಧೋಗತಿಯಲ್ಲಿದ್ದಾರೋ, ಯಾರಿಗೆ ಸದ್ಗತಿ ಆಗಿದೆಯೋ ಇಲ್ವೋ ಅಂಥವರಿಗೆಲ್ಲ ಒಡೆಯ ಯಾರು? ನಾರಾಯಣ. ಅವನಿಗೆ ನಾವು ಬೇಡಿಕೊಳ್ಬೇಕು. ಪಿತೃದೇವತೆಗಳಿಗೆ ಅವರ ನಾರಾಯಣ ಪಿತೃಗಳಿಗೆ ಅಂತಲೇ ಪಿತೃದೇವತೆಗಳನ್ನು ನಿಯಮ ಮಾಡಿ ಇಟ್ಟಿದ್ದಾನೆ. ಆ ಪಿತೃದೇವತೆಗಳಿಗೆ ಸೇರ್ತದೆ ನಾವು ಮಾಡಿದ ಏನೇ ಇದ್ರೂ ಅದನ್ನು ಆ ಪಿತೃಗಳಿಗೆ ಒಪ್ಪಿಸುವಂಥ ಕೆಲಸವನ್ನು ಪಿತೃದೇವತೆಗಳು ಮಾಡ್ತಾರೆ. ಹಾಗಾಗಿ ನಾವು ಅದನ್ನು ಶ್ರದ್ಧೆ, ಈ ಪಿತೃ ಕಾರ್ಯ ಅಥವಾ ಒಂದು ಸತ್ತ ಕರ್ಮ ಯಾವುದೇ ನೀವು ಮಾಡೋದಿದ್ದರೂ ಅಶುದ್ಧವನ್ನು ಮೊದಲು ತೆಗಿಬೇಕು. ಮನಸ್ಸನ್ನು ಶುಚಿ ಮಾಡಿಕೊಳ್ಬೇಕು. ಶುದ್ಧ ಮನಸ್ಸಿನಿಂದ ಮ ಶುದ್ಧ ರೀತಿಯಲ್ಲಿ ಪ್ರತಿಯೊಂದು ಸ್ಥ ಇದು ಶುದ್ಧವಾಗಿರಬೇಕು. ನಾನು ಶ್ರಾದ್ದ ಮಾಡ್ತಾ ಇದ್ದೇನೆ, ನನ್ನ ತಂದೆಯದು, ನನ್ನ ತಾಯಿಯದ್ದು, ನನ್ನ ಅಜ್ಜನದ್ದು ಯಾವುದೋ ಮಾಡ್ತಾ ಇದ್ದೇನೆ ನಾನು, ಆದರೆ ಅದು ನಾನು ಮಾಡಿದ್ದು ಭಗವಂತನಿಗೆ ಪ್ರೀತಿಯಾಗಬೇಕು, ಅದು ಪಿತೃ ನಮ್ಮ ಪಿತೃವರ್ಗದವರಿಗೆ ಭಗವಂತ ಕೊಡಬೇಕು ಅನ್ನುವಂಥ ಮನೋಭಾವ ಆ ಆ ಮಾಡುವ ಆ ಕರ್ತೃವಿನಲ್ಲಿ ಇರಬೇಕು. ಒಟ್ಟಾರೆ ಮಾಡಬೇಕು. ನಾಳೆ ನನಗೇನಾದರೂ ಉಪದ್ರ ಬರ್ತದೇನೋ, ಭೂತ ಆಗಿ ಕಾಡ್ತದೇನೋ, ಅವ್ರ ಉಪದ್ರ ಬರ್ತದೇನೋ, ಇವ್ರ ಉಪದ್ರ ಬರ್ತದೇನೋ, ಆ ಭಾವದಲ್ಲಿ ಮಾಡಲೇಬಾರ್ದು. ಕೆಲವರು ಜೀವಿತಾವಧಿಯಲ್ಲಿ ತಂದೆ ತಾಯಿಯನ್ನು ನೋಡುವುದಿಲ್ಲ, ಅವರಿಗೇನು ಮಾಡುವುದಿಲ್ಲ, ಅವ್ರ ಹತ್ರ ಬೇಕಾದಷ್ಟು ಹಣ ಇರ್ತದೆ, ತಂದೆ ತಾಯಿ ಹತ್ರ ಏನೇ ಆಗಲಿ ಒಂದು ಒಳ್ಳೆ ಮಾತನಾಡುವುದಿಲ್ಲ. ಒಂದು ಮಾತಿನಿಂದಲೇ ವಯಸ್ಸಾಗುವಾಗ ತಂದೆ ತಾಯಿಗೆ ಅಮೃತ ಅನ್ನ ಕೊಟ್ಟಷ್ಟು ಅವರಿಗೆ ಮನಸ್ಸು ಸಂತೋಷ ಆಗ್ತದೆ. ತಂದೆ ತಾಯಿಯಷ್ಟು ಒಳ್ಳೆ ಮನಸ್ಸು ಯಾವ ಬಂಧುಗಳಲ್ಲೂ ಇರುವುದಿಲ್ಲ. ಎಷ್ಟೇ ಮಕ್ಕಳು ತಪ್ಪು ಮಾಡಿದ್ರೂ ಆ ತಪ್ಪನ್ನೆಲ್ಲ, ಎಷ್ಟೇ ತಪ್ಪು ಮಾಡಲಿ, ಬೆನ್ನಿಂದ ಬೆನ್ನಿ ತಪ್ಪು ಮಾಡಿದ್ರೂ ಆ ತಂದೆ ತಾಯಿ ಮಾತ್ರ ಕ್ಷಮಿಸ್ತಾರೆ. ಅಕಸ್ಮಾತ್ ತಂದೆ ಆದರೂ ಕ್ಷಮಿಸದೇ ಇರ್ಬೋದು, ತಾಯಿಯಂತೂ ಕ್ಷಣ ಕ್ಷಣಕ್ಕೂ ಇರಲಿ, ಇದೊಂದು ತಪ್ಪು ನನ್ನ ಮಗ ಮಾಡಿದ, ನನ್ನ ಮಗಳು ಮಾಡಿದ್ಲು, ಇನ್ನೊಂದು ಅದಕ್ಕೆ ಬುದ್ಧಿ ಹೇಳಿ ಇನ್ನೊಂದು ತಪ್ಪು ಮಾಡದೇ ಇರುವ ಹಾಗೆ ಆಗಲಿ ಅಂತ ಶತಪ್ರಯತ್ನ ಮಾಡಿ ಮಕ್ಕಳನ್ನು ಒಂದು ಸಂಸ್ಕಾರವಂತ ಒಂದು ಮನುಷ್ಯನನ್ನಾಗಿ ಮಾಡಲಿಕ್ಕೆ ತಾಯಿ ತುಂಬ ಶ್ರಮ ಪಡ್ತಾಳೆ. ಆದರೆ ಮಗನ ಹಿಂದಿನ ಜನ್ಮದ ಯಾವುದೇ ಪ್ರಾರಬ್ಧ ಕರ್ಮದಿಂದನೂ ಅವನು ಸ್ವಲ್ಪ ತಡವಾಗಿ ಕಲಿಯಬಹುದು. ಆದರೂ ಒಂದಲ್ಲ ಒಂದು ರೀ ಕಾಲದಲ್ಲಿ ಅವನು ಆ ನನ್ನ ತಂದೆ ಇದನ್ನು, ತಾಯಿ ನನಗೆ ಎಷ್ಟು ಕಷ್ಟಬಿಟ್ಟು ನಾನು ಎಷ್ಟೇ ಅದನ್ನು ಹೇಳಿದ್ದು ಕೇಳದಿದ್ರೂ ಒತ್ತಿ ಒತ್ತಿ ಹೇಳಿಕೊಟ್ಟು ನಮ್ಮನ್ನು ಉದ್ಧಾರ ಮಾಡಿದ್ದಾರೆ ಅಂತ ತಂದೆ ತಾಯಿಯ ಕಾಲದ ನಂತರ ಆದ್ರೂ ಸ್ಮರಣೆ ಮಾಡಿಕೊಂಡು ಆ ಕರ್ಮವನ್ನು ಮಾಡೇ ಮಾಡ್ತಾರೆ. ಇದು ಪಿತೃದೇವತೆಗಳು. ಪಿತೃ ಪಿತೃಗಳಿಗೆ ನಮ್ಮ ನಮಗೆಲ್ಲ ದಿನ ದಿನ ಒಂದು ವರ್ಷ ಅಂತ. ಆದರೆ ಪಿತೃದೇವತೆಗಳಿಗೆ ಹೇಗಂದರೆ, ನಾವು ಒಂದು ದಿನ ಮಾಡುವ ಶ್ರಾದ್ದ ಕರ್ಮ ಅವರಿಗೆ ಒಂದು ದಿನ, ಅವರಿಗೆ ವರ್ಷದಲ್ಲಿ ಒಂದು ದಿನ ಅದು. ನಾವು ಅವರಿಗೆ ಒಂದು ದಿನದ ಊಟ ಕೊಟ್ಟಾಗೆ. ಅವರಿಗೆ ನಾವು ವರ್ಷಕ್ಕೆ ಕೊಡ್ತೇವೆ, ನಾವು ವರ್ಷಕ್ಕೆ ಮಾಡ್ತೇವೆ ಅಂತ ನಾವು ಅಂದುಕೊಳ್ಳೋದು. ಆದರೆ ಅವರಿಗೆ ಆ ನಮ್ಮ ಕಾಲದಲ್ಲಿ ಹನ್ನೆರಡು ತಿಂಗಳು ಕಳೆಯೋದು ಅವರಿಗೆ ಅದು ಒಂದು ದಿನ ಆಗಿರ್ತದೆ. ಹಾಗಾಗಿ ನಾವು ಹನ್ನೊಂದು ತಿಂಗಳು ಉಪವಾಸವಿದ್ದು ಒಂದು ತಿಂಗ್ ಒಂದು ದಿನ ನಾವು ಊಟ ಕೊಟ್ಟೆವು, ಆ ಭಾವ ನಮ್ಮಲ್ಲಿ ಇರಬಾರ್ದು. ಅವರಿಗೆ ನಾವು ಶುದ್ಧದಿಂದ, ಆಚಾರ ವಿಚಾರದಿಂದ, ನಾರಾಯಣ ಸ್ಮರಣೆಯಿಂದ ಯಾವ ಮಗ ತನ್ನ ತಂದೆ ತಾಯಿಗಳಿಗೆ ಕರ್ಮವನ್ನು ಶ್ರದ್ಧೆಯಿಂದ ಮಾಡ್ತಾನೋ ಆ ವಸ್ತುಗಳು ಎಳ್ಳಾಗಲಿ ನೀರಾಗಲಿ ಪ್ರತಿಯೊಂದು ವಸ್ತುವನ್ನು ಶುದ್ಧತೆಯಿಂದ ರೆಡಿ ಮಾಡಿಕೊಂಡಿರಬೇಕು. ಅವನು ಅಷ್ಟು ಶ್ರದ್ಧೆಯಿಂದ ರೆಡಿ ಮಾಡಿಕೊಂಡಿರಬೇಕು. ಮಾಡುವಾಗ ಮನಸ್ಸೆಲ್ಲ ಆ ಪಿತೃಗಳ ತನ್ನ ಹಿರಿಯರ ಪಾದಚರಣದಲ್ಲೇ ಇರಬೇಕು. ಆ ರೀತಿ ಮಾಡಿದಾಗ ಯ ಅವರ ಮೇಲೆ ನಮ್ಮ ತಂದೆ ತಾಯಿಗೆ ಮಾಡಿದರೆ ಸಹ ಅದರ ಮೂಲಕ್ಕೆ ಅಜ್ಜ ಪಿಜ್ಜ ಅವರ ನಂತರ ಯಾರು ಅಧೋಗತಿಯಲ್ಲಿರ್ತಾರೋ ಅವರೆಲ್ಲರೂ ಅವರ ಅವರು ಸದ್ಗತಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಒಂದು ತಂದೆ ತಾಯಿಯಲ್ಲಿ ಒಂದು ಮಗ ಮಾಡದೇ ಇರ್ಬೋದು, ಅದನ್ನು ಮೊಮ್ಮಗ ಮಾಡಲಿಕ್ಕೆ ಆಗ್ತದೆ. ಹಿರಿಯವರು ಮಾಡಿದ ತಪ್ಪೇನಿದ್ರೂ ಕಿರಿಯವರ ಹತ್ರ ಅದನ್ನು ಸರಿ ಮಾಡಲಿಕ್ಕಾಗ್ತದೆ. ಯಾಕಂದರೆ ಒಂದು ಗೋಕರ್ಣನ ಕತೆ ಭಾಗವತದಲ್ಲಿದೆ. ತಂದೆ ತಾಯಿಯೆಲ್ಲ ಏನೋ ತಪ್ಪು ತಪ್ಪು ಮಾಡಿ ಅಧೋಗತಿಯಲ್ಲಿ ಹೋದರು, ಅವರಿಗಿಲ್ಲ. ನಾವು ಒಡ ಹುಟ್ಟಿದ ತಮ್ಮನೂ ತೀರಿ ಹೋದ. ಆದರೆ ಗೋಕರ್ಣ ತುಂಬ ಎಲ್ಲ ದೇವರ ಭಕ್ತನಾಗಿದ್ದು, ಭಾಗವತ ಅದು ಇದು ತೀರ್ಥಯಾತ್ರೆ ಎಲ್ಲ ಮಾಡಿದವನು. ಅವನು ವಾಪಸ್ ಮನೆಗೆ ಬಂದಾಗ ತಮ್ಮನೇ ಪ್ರೇತನಾಗಿ ಕಾಡ್ತಾ ಇದ್ದ. ಅವನೇ ಬಂದು ಹೇಳ್ತಾನೆ, ನನಗೆ ಪಿಶಾಚಿ ಜನ್ಮ ಇದೆ, ನನಗೆ ಮುಕ್ತಿ ಕೊಡು, ನಿನ್ನಿಂದ ಏನಾಗ್ತದೆ ನನಗೆ ಕೊಡು, ನಂದೆಲ್ಲ ಜೀವಿತಾವಧಿಯಲ್ಲಿ ಮಾಡಿದ್ದು ತಪ್ಪಾಗಿದೆ, ಈಗ ನಾನು ಅದಕ್ಕೆ ನೂರರಷ್ಟು ನಾನಿಲ್ಲಿ ಕಷ್ಟ ಬಿಡ್ತಾ ಇದ್ದೇನೆ ಅಂತ. ಅದಕ್ಕೆ ಅವನಿಗೆ ಬೇಸರ ಆಗ್ತದೆ, ನನ್ನ ತಮ್ಮ ಇಷ್ಟು ಕಷ್ಟ ಬಿಡ್ತಾರೆ ಅಂದರೆ ನನ್ನ ತಂದೆ ತಾಯಿ ಸಹ ಸದ್ಗತಿ ಹೊಂದಿದಾರಾ ಇಲ್ವಾ ಅಂತ ಅವನಿಗೆ ಗಯಕ್ಕೆ ಹೋಗಿ ಪಿತೃಕಾರ್ಯವೆಲ್ಲ ಅವನಿಗೆ, ತಮ್ಮನಿಗೆ, ಎಲ್ಲರಿಗೆ ಮಾಡಿ ಬರ್ತಾನೆ. ಆದರೆ ಸಹ ಅವನಿಗೆ ಮುಕ್ತಿಯೇ ಇಲ್ಲ. ಮತ್ತೆ ಬಂದು ನನಗೆ ಆಗಲಿಲ್ಲ ಸದ್ಗತಿ ಅಂತ ಹೇಳ್ತಾನೆ. ಆಗ ಅವನಿಗೆ ಅಶರೀರವಾಣಿ ಆಗ್ತದೆ, ನೀನು ಭಾಗವತ ಮಾಡಿಸು, ಸಪ್ತ ದಿನ ಭಾಗವತ ಮಾಡಿಸಿ ಅದಕ್ಕೆ ಮುಕ್ತಿ ಕೊಡು, ನಿನ್ನ ಹಿರಿಯವರೆಲ್ಲ ಅದಕ್ಕೆ ಸದ್ಗತಿ ಹೊಂದ್ತಾರೆ ಅಂತ ಅವನಿಗೆ ತಿಳಿಸಿದಾಗ ಅವನು ಊರಿನ ಹಿರಿಯವರನ್ನೆಲ್ಲ ಸೇರಿಸಿಕೊಂಡು ಎಲ್ಲರಿಗೆ ಆಮಂತ್ರಣ ಕಳಿಸಿ ಭಾರಿ ವಿಜೃಂಭಣೆಯಿಂದ ಸ ಸಪ್ತ ದಿನ ಭಾಗವತ ಮಾಡ್ತಾನೆ. ಆ ಭಾಗವತ ಒಂದೊಂದು ದಿನ ಆ ಪ್ರೇತ ಏನು ಕೇಳಿದೆ ಆ ಒಂದೊಂದು ಗಂಟನ್ನು, ಪಾಪದ ಗಂಟನ್ನು ಕಳಚಿಕೊಳ್ತದೆ ಅದು. ಹಾಗೆ ಏಳು ದಿನ ಕೇಳಿದೆ, ಏಳು ಗಂಟನ್ನು ಬಿಡಿಸಿಕೊಂಡು ಅದು ಮತ್ತೆ ಮನುಷ್ಯ ರೂಪದಲ್ಲಿ ಬಂದು ಅಣ್ಣನಿಗೆ ಕೃತಜ್ಞತೆ ಸಲ್ಲಿಸ್ತದೆ. ನನ್ನನ್ನು, ನನ್ನ ತಂದೆ ತಾಯಿಗೆಲ್ಲ ನೀನು ಮುಕ್ತಿ ಕೊಟ್ಟಿದ್ಯಾ, ನಿನಗೆ ದೇವ್ ಬಗ ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ಮಾಡಿ ಅದು ಮತ್ತೆ ಸ್ವರ್ಗಾಧಿಪತಿಗೆ ಹೋಗ್ತದೆ. ಅಷ್ಟು ಭಾಗವತಕ್ಕಿದೆ. ಅದಕ್ಕೆ ಹದಿನೈದು ದಿನ ಭಾಗವತ ಯಾವಾಗಲೂ ಮನುಷ್ಯ ಭಾಗವತವನ್ನು ಕೇಳಲೇಬೇಕು. ಕೇಳಿ ನಂತರ ಈ ಪಿತೃಪಕ್ಷದಲ್ಲಿ ಹದಿನೈದು ದಿನ ಗರುಡ ಪುರಾಣವನ್ನು ಆಲಿಸಬೇಕು. ಇಲ್ಲ ಬುಕ್ ಪುಸ್ತಕವನ್ನು ತಂದು ಅದನ್ನು ಸರಿಯಾಗಿ ಓದಿಕೊಂಡು ಅರ್ಥ ಮಾಡಿಕೊಳ್ಳಬೇಕು. ಆಗ ಯಾರು ಮಾರ್ಗದರ್ಶನ ಮಾಡುವುದು ಬೇಕಿಲ್ಲ. ಅದರಲ್ಲಿ ಸತ್ತ ಮನುಷ್ಯನಿಗೆ ಕರ್ಮ ಹೇಗೆ ಮಾಡಬೇಕು, ಆ ಮನುಷ್ಯ ಎಲ್ಲಿ ಹೋಗ್ತಾನೆ, ಯಾವ ರೀತಿ ಸದ್ಗತಿ ಹೊಂದ್ತಾನೆ, ಪ್ರತಿ ಒಂದು ವಿಚಾರ ಆ ಗರುಡ ಪುರಾಣದಲ್ಲಿದೆ. ಆ ಗರುಡ ಪುರಾಣ ಏನು ಯಾವನೋ ದಾರಿಯಲ್ಲಿ ಹೋಗುವವನು ಬರೆದಿರೋದಲ್ಲ, ಅದನ್ನು ವಿಷ್ಣು ಗರುಡನ ಪ್ರಶ್ನೆಗೆ ಉತ್ತರ ಕೊಟ್ಟದ್ದು ಭಗವಂತನೇ. ಆ ಭಗವಂತ ಕೊಟ್ಟ ಉತ್ತರವನ್ನು ವೇದವ್ಯಾಸರು ಈ ಕಲಿಯುಗದ ಮನುಷ್ಯರಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಆದರೆ ನಮಗೆ ಓದುವ ಮನಸ್ಸಿರಬೇಕು. ಅವನು ವೇದವ್ಯಾಸ ಯಾರು, ಹೊಲೆಯ ಅವನು ಇವನು ಅಂತ ನಾವು ತಿಳ್ಕೊಳ್ಬಾರ್ದು. ವೇದವ್ಯಾಸ ದೇವರು ಭಗವಂತನೇ ಇನ್ನೊಂದು ರೂಪ. ಭಗವಂತನೇ ಎಲ್ಲ ರೂಪದಲ್ಲಿ ಅವನೇ ಮನುಷ್ಯನ ಕಲಿಯುಗದ ಜನರಿಗೆ ಹೇಗೆ ತಿಳಿಸಬೇಕು ಅಂತ ಅವನೇ ಭಗವಂತನೇ ನಾರಾಯಣನೇ ವೇದವ್ಯಾಸ ರೂಪದಲ್ಲಿದ್ದು ಅದನ್ನೆಲ್ಲ ಈಗ ಭಗವದ್ಗೀತೆ ಇರ್ಬೋದು, ಭಾಗವತವಿರ್ಬೋದು, ಹದಿನೆಂಟು ಪುರಾಣ ಮಾಡಿದೆಲ್ಲದೂ ಭಗವದ್ ವೇದವ್ಯಾಸರೇ. ಹಾಗಾಗಿ ಈ ಪಿತೃ ಗರುಡ ಪುರಾಣವನ್ನು ಸಹ ಅವರು ಮಾಡಿಟ್ಟಿದ್ದಾರೆ. ಈಗ ಯಾವುದೇ ಬ್ರಾಹ್ಮಣ ವರ್ಗದವರು ಕರ್ಮವನ್ನು ಎಲ್ಲ ಮಾಡಬೇಕಾದರೂ, ಶ್ರಾದ್ದ ಕರ್ಮವನ್ನು ಮಾಡಬೇಕಾದ್ರೆ ಅವರ ಆ ಗರು ಗರುಡ ಪುರಾಣವನ್ನು ಸ್ಟಡಿ ಮಾಡಿಯೇ ಅವರು ಮಾಡುವಂಥದ್ದು. ಹಾಗೆ ಅದರಲ್ಲಿ ದಾನ ಧರ್ಮ ಅವರಿಗೆ ಏನೇನು ಕೊಡಬೇಕು ಅದನ್ನೆಲ್ಲ ನಾವು ಇಲ್ಲಿ ಕೊಟ್ಟಾಗ ನಾವು ಬ್ರಾಹ್ಮಣರಿಗೆ ಕೊಡ್ತೇವೆ ಅಂತ ಭಾವ ಇರಬಾರ್ದು. ನಾವು ನಮ್ಮ ತಂದೆ ತಾಯಿಗೆ ಕೊಡ್ತಾ ಇದ್ದೇವೆ. ನಾವು ತಂದೆ ತಾಯಿಗೆ ಮಲಗಲಿಕ್ಕೆ ಚಾಪೆ ಕೊಡ್ತೇವೆ, ಅವರಿಗೆ ಆಸನ ಕೊಡ್ತೇವೆ, ಅವರಿಗೆ ಕುಡಿಲಿಕ್ಕೆ ನೀರು ಕೊಡ್ತೇವೆ, ಅವರಿಗೆ ನಾವು ಹೊಟ್ಟೆಗೆ ಹಸಿವಾದರೆ ಅನ್ನ ಕೊಡ್ತೇವೆ, ಮೈ ಮುಚ್ಚಲಿಕ್ಕೆ ಬಟ್ಟೆ ಕೊಡ್ತೇವೆ ಅನ್ನೋ ಭಾವ ನಮ್ಮ ತಂದೆ ತಾಯಿಗೇ ಕೊಡ್ತಾ ಇದ್ವು ಅಂತ ಆ ಭಾವವನ್ನು ಕೊಡಬೇಕು. ಆ ಪುರೋಹಿತರು ಸಹ ಮಂತ್ರದ ಮುಖೇನ ಅದನ್ನು ತಗೊಳ್ತಾರೆ. ನಾವಿಲ್ಲಿ ಯಾವ ರೀತಿ ಕೊಡ್ತೇವೆ ಅದನ್ನು ಮುಟ್ಟಿಸಲಿಕ್ಕೆ ಪಿತೃದೇವತೆಗಳಿದ್ದಾರೆ. ಪಿತೃದೇವತೆಗಳ ಒಳಗೆ ನಾರಾಯಣ ದೇವರಿದ್ದಾರೆ. ಎಲ್ಲವನ್ನು ಅದಕ್ಕೆ ಪಿತೃಕಾರ್ಯ ಮಾಡುವಾಗ ಯಾವಾಗಲೂ ನೋಡಿ ನಾರಾಯಣ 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 ಅಂಥೇಳಿಯೇ ಮಾಡೋದು. ಹಾಗೆ ಪಿತೃ ಕರ್ಮವನ್ನು ಮಾಡಬೇಕು. ಅದು ಪುರೋಹಿತರನ್ನಿಟ್ಟು ಮಾಡಿದಾಗ ನಿನಗೆ ಅದರ ವಿಷಯ ಎಲ್ಲ ತಿಳಿತದೆ. ಅವರು ಹೇಳಿದಾಗೆ ಶ್ರದ್ಧೆಯಿಂದ ನೀನು ಮಾಡಬೇಕು. ಮನಸ್ಸಿನಲ್ಲಿ ನಾರಾಯಣ ನಾರಾಯಣ ಅಂತ ಉಚ್ಚಾರ ಮಾಡಿಕೊಂಡು ಹೇಳಬೇಕು. ಎಲ್ಲಿ ತರ್ಪಣ ಬೀಳಬೇಕು, ಎಲ್ಲಿ ಎಳ್ಳು ಬೀಳಬೇಕು, ಎಲ್ಲಿ ಅಕ್ಕಿ ಬೀಳಬೇಕು ಅಲ್ಲಲ್ಲಿಗೇ ಕೊಡಬೇಕು. ಆ ಇನ್ನೊಂದು, ನಾವೀಗ ಊಟ ಮಾಡುವಾಗ ನಮ್ಮ ಬಟ್ಟಲಿನ ಹತ್ತಿರ ಇನ್ನೊಬ್ಬರು ಊಟ ಕೂತ್ರೆ ನಮ್ಮ ಬಟ್ಟಲಿನ ಅನ್ನ ಇನ್ನೊಬ್ಬರ ಬಟ್ಟಲಿಗೆ ಬಿದ್ದರೆ ಅದು ಹೇಗಾಗ್ತದೆ? ಅವರಿಗೆ ಅಯ್ಯೋ ಅವನ ಎಂಜಲು ನನ್ನ ಬಟ್ಟಲಿಗೆ ಬಿತ್ತು ಅಂತ ನಾವೇ ಎಣಿಸುವಾಗ ಪಿತೃಗಳಿಗೆ ಏನಾಗ್ತದೆ? ಅದಕ್ಕೆ ಅವರವರ ಮನೆಯಲ್ಲಿ ಅವರನ್ನು ಕೂತ್ಕೊಳಿಸಿದರೆ ಅವರವರ ಮನೆಗೇ ಅದು ನಾವು ಕೊಡುವಂತಹ ಎಲ್ಲ ತರ್ಪಣವು ಅವರಿಗೆ ಸೇರಬೇಕು. ಹಾಗಾಗಿ ಈ ಮೂರು ತಲೆಮಾರಿಗೆ ಹೋಗ್ತದೆ. ಯಾವುದು? ನಮ್ಮ ತಂದೆ ಇರ್ಬೋದು, ನಮ್ಮ ಅಜ್ಜ ಇರ್ಬೋದು, ನಮ್ಮ ಪಿಜ್ಜ ಇರ್ಬೋದು. ಈ ಮೂರು ತಲೆಮಾರಿಗೆ ಸಹ ನಾವು ಒಂದು ತರ್ಪಣ ಕೊಟ್ಟಾಗೆ ಆಗ್ತದೆ. ಮೂರು ತಲೆಮಾರಿನವರು ಸಹ ಸದ್ಗತಿ ಹೊಂದುತ್ತಾರೆ ಒಬ್ಬ ಕರ್ಮ ಮಾಡೋದ್ರಿಂದ. ಅದಕ್ಕೆ ಮಗ ಯಾವ ಕುಲದಲ್ಲಿ ಯಾವ ಜಾತಿ ಇರ್ಬೋದು, ಎಲ್ಲ ಮನುಷ್ಯ ವರ್ಗದವರು. ಆ ಮನುಷ್ಯ ಮಾಡುವಂತಹ ಈ ಪಿತೃಕರ್ಮವನ್ನು ಎಲ್ಲ ಜಾತಿ ಭೇದ ಇಲ್ಲದೆ ಕರೆಕ್ಟಾಗಿ ಮಾಡಿದರೆ ಯಾರು ಸಹ ಎಲ್ಲ ವಂಶವು ಅಭಿವೃದ್ಧಿ ಹೊಂದ್ತದೆ, ಎಲ್ಲ ವಂಶ ಉದ್ಧಾರ ಆಗ್ತದೆ. ಇದು ಮಾತ್ರ ಸತ್ಯ, ಕಲಿಯುಗದಲ್ಲಿ ಸತ್ಯ. ಕಲಿಯುಗದಲ್ಲಿ ನಾವು ಹೆಚ್ಚೆಚ್ಚು ಮಾಡಬೇಕು. ನಾವು ಯಜ್ಞ ಯಾಗ ಎಲ್ಲ ಇಲ್ಲಿ ಮಾಡಲಿಕ್ಕಿಲ್ಲ. ನಾವು ಮಾಡುವ ಕರ್ಮವನ್ನು ಆಯಾ ಸಂದರ್ಭಕ್ಕೆ ಕೊಟ್ಟಿರುವಂಥ ಆಗ ಸಮಯದಲ್ಲಿ ನಾವು ಮಾಡುವುದೇ ನಮ್ಮ ಕರ್ಮ. ಆ ಒಳ್ಳೆಯ ಕರ್ಮಕ್ಕೆ ಒಳ್ಳೆಯ ಪ್ರತಿಫಲ ಯಾವಾಗಲೂ ಸಿಗ್ತದೆ ಅಂಥದ್ದು. ಈ ಮಾಲಯ ಅಮಾವಾಸ್ಯೆ ಪಿತೃಗಳಿಗೆ, ಪಿತೃದೇವತೆಗಳಿಗೆ ಪ್ರಸನ್ನರಾಗ್ತಾರೆ. ಆಗ ಆ ಪಿತೃ ದೇವತೆಗಳ ಅಧೀನದಲ್ಲಿ ಪಿತೃಗಳಿರ್ತಾರೆ. ಹಾಗೆಯೇ ಮಾಲಯ ಅಮಾವಾಸ್ಯೆ ಕಡೆಯ ದಿವಸ ಬರ್ತದೆ. ಈ ಹದಿನೈದು ದಿವಸದಲ್ಲಿ ಮಾಡಲಿಕ್ಕೆ ಯಾರಿಗೆ ಆಗೋದಿಲ್ಲ, ಎಲ್ಲರೂ ಮಾಡೋದಿಲ್ಲ. ಬ್ರಾಹ್ಮಣ ವರ್ಗದವರು ಹೆಚ್ಚಿಗೆ ನಿತ್ಯನೂ ತರ್ಪಣ ಕೊಡ್ತಾರೆ. ಆದರೆ ಬೇರೆ ಇತರರವರು ಮಾಲಯ ಅಮಾವಾಸ್ಯೆ ದಿವಸ ಇಡೀ ವರ್ಷದಲ್ಲಿ ಯಾರಿಗೆ ಯಾವಾಗಲೂ ಯಾರಿಗೆ ಅನ್ನ ನೀರು ಸಿಗದಿದ್ದರೂ ಈ ಮಾಲಯ ಅಮಾವಾಸ್ಯೆಯ ದಿವಸ ಯಾರು ಈ ಕರ್ಮವನ್ನು ಮಾಡ್ತಾರೋ ಅವರ ಪಿತೃಗಳು ಎಲ್ಲ ಉದ್ಧಾರ ಆಗ್ತಾರೆ. ಅದರಿಂದ ಮಾಲಯ ಅಮಾವಾಸ್ಯೆ ದಿವಸ ಏನೇ ಆದರೂ ಒಂದು ಮನೆಯಲ್ಲಿ ಆದರೂ ಎಡೆ ಇಡಬೇಕು.
ಆ ನಾರಾಯಣನನ್ನು ಸ್ಮರಣೆ ಮಾಡಿ ಪಿತೃದೇವತೆಗಳಲ್ಲಿ ಪ್ರಾರ್ಥನೆ ಮಾಡಬೇಕು. ಇವತ್ತು ಮಾಲಯ ಅಮಾವಾಸ್ಯೆ, ನಾನು ನನ್ನ ತಂದೆ ತಾಯಿ, ನನ್ನ ಅದರ ಮೇಲೆ ನನ್ನ ಅಜ್ಜ ಎಲ್ಲರಿಗೆ ಸಹ ನಾನು ಒಂದು ಮೂರು ತಲೆಮಾರನ್ನು ಸ್ಮರಣೆ ಮಾಡಿ ನಾನು ಇವತ್ತು ಒಂದು ಮಾಲಯ ಅಮಾವಾಸ್ಯೆ ಎಡೆ ಇಡ್ತಾ ಇದ್ದೇನೆ. ಭಗವಂತ ಪಿತೃದೇವತೆಗಳೇ, ನಾನು ಕೊಟ್ಟಂತಹ ಈ ಎಲ್ಲ ಎಡೆಯನ್ನು ಆ ಪಿತೃದೇವತೆಗಳೇ ನೀವು ಸ್ವೀಕಾರ ಮಾಡಿ. ಆ ಪಿತೃದೇವತೆಗಳೊಳಗಿರುವ ನಾರಾಯಣ ದೇವರು ಇದ್ದು ನಮ್ಮ ಪಿತೃಗಳಿಗೆ ಅದನ್ನೆಲ್ಲ ತಲುಪಿಸಿ, ಆ ಪಿತೃದೇವತೆಗಳ ಪಿತ್ ಪಿತೃದೇವತೆಗಳ ಅನುಗ್ರಹ ಹಾಗೂ ನಮ್ಮ ಪಿತೃಗಳ ಮೂರು ತಲೆಮಾರಿನವರ ಆ ಪಿತೃಗಳ ಆಶೀರ್ವಾದ ನಮಗೆ ಸಿಕ್ಕಿದರೆ ನಮಗೆ ಜೀವನದಲ್ಲಿ ಕಷ್ಟ ಅನ್ನೋದೇ ಇಲ್ಲ. ಪ್ರತಿಯೊಂದು ಮನುಷ್ಯ ಮನೆಯಲ್ಲಿ ಒಂದು ಗಂಡು ಮಗ ಉದ್ಧಾರ ಆಗಬೇಕಂದ್ರೆ ಪಿತೃ ಅನುಗ್ರಹ ಬೇಕೇ ಬೇಕು. ಹಾಗೆ ಆ ನಮ್ಮ ಉದ್ಧಾರಕ್ಕೋಸ್ಕರ, ಪಿತೃ ಉದ್ಧಾರಕ್ಕೋಸ್ಕರ, ನಮ್ಮ ಶ್ರೇಯಸ್ಸಿಗೋಸ್ಕರ ಭಗವಂತ ಎಲ್ಲವನ್ನು ನಮಗೆ ಇಲ್ಲಿ ರೂಢಿಯಲ್ಲಿ ಇಟ್ಟಿದ್ದಾನೆ. ಆದರೆ ನಾವು ಮನಸ್ಸಿನಿಂದ ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿ ಮಾಡಿಕೊಂಡು ಹೋಗಬೇಕು. ತದನಂತರ ನಾವು ಕೃಷ್ಣ ಮತ್ತೆ ನಾವು ಅದನ್ನು ಎಡೆಯೆಲ್ಲ ಇಟ್ಟ ಮೇಲೆ ಭಗವಂತನಿಗೆ, ನಮ್ಮ ತಂದೆ ತಾಯಿಗೆ ಒಂದು ನಮಸ್ಕಾರ ಮಾಡಿ, ನಾನು ಮಾಡಿದ್ದು ಇವತ್ತು ಮಾಲಯ ಅಮಾವಾಸ್ಯೆ ದಿವಸ ಇದನ್ನೆಲ್ಲ ಮಾಡಿದ್ದೇನೆ, ಭಗವಂತ ನಿನಗೆ ಅರ್ಪಣೆ ಆಗಲಿ ಅಂತ ಹೇಳಿಕೊಂಡು ಕೃಷ್ಣಾರ್ಪಣೆ ಸಹ ಬಿಡಬೇಕು. ಏನು ಇದಕ್ಕೆ ಪುರೋಹಿತರು ಇರಬೇಕಂತಿಲ್ಲ, ಸ್ವಲ್ಪ ಆಚಾರ ವಿಚಾರ ತಿಳಿದ್ರೆ ನಾವು ನಮ್ಮವರಿಗೆ, ನಮ್ಮ ಹಿರಿಯರಿಗೆ ನಾವೇ ನಮ್ಮ ಮನಸ್ಸಿನಿಂದ, ನಮ್ಮ ಮಾತಿನಿಂದ, ನಮ್ಮ ಭಾವದಿಂದ ಮಾಡಬೇಕು. ಇದು ಪಿತೃ, ನಾನು ನಿಮಗೆ ಚುಟುಕಾಗಿ ಹೇಳಿದ್ದು ಪಿತೃ ಪಿತೃಪಕ್ಷದಲ್ಲಿ ಮಾಡುವಂತಹ ಮಾಲಯ ಅಮಾವಾಸ್ಯೆ ದಿವಸ ಮಾಡುವಂತಹ ಒಂದು ಸಂಕ್ಷಿಪ್ತವಾಗಿ ನಿನಗೆ ನಾನು ಎಷ್ಟು ಮಾಡಬೇಕೋ ಅಷ್ಟರ ಬಗ್ಗೆ ಮಾತ್ರ ನಾನು ನಿನಗೆ ತಿಳಿಸಿಕೊಟ್ಟಿದ್ದೇನೆ. ಇದನ್ನು ನೀನು ಜೀವಮಾನದಲ್ಲಿ ನೀನು ಅಳವಡಿಸಿಕೊಳ್ಬೇಕು. ನಿನ್ನವರಿಗೆ ಸಹ, ನಿನಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ನೀನು ಮಾರ್ಗದರ್ಶಕನಾಗಿ ಅದನ್ನು ತಿಳಿಸಿಕೊಡಬೇಕು. ಇದರಿಂದ ನಿನ್ನ ಶ್ರೀ ನಿನ್ನ ಜೀವನಕ್ಕೂ ಸಾರ್ಥಕತೆ ಬರ್ತದೆ. ನಮಗೆ ಆರೋಗ್ಯ ಎಲ್ಲ ವಿಷಯದಲ್ಲಿ ಸಹ ನಮಗೆ ಹಿರಿಯವರ ಅನುಗ್ರಹ ಬೇಕೇ ಬೇಕು. ಭಗವಂತ ಹೇಳ್ತಾನೆ, ಇವರಿಗೆ ನಾನು ಅನುಗ್ರಹ ಮಾಡಬೇಕಾದ್ರೆ ಈ ಪಿತೃಗಳು ಪಿತೃದೇವತೆಗಳ ಹತ್ರ ಕೇಳ್ತಾನೆ, ಅವರ ಮನೆಯವರು ಏನಾದರೂ ಆಚಾರ ವಿಚಾರ ಪಿತೃಗಳನ್ನು ಅವರ ಹಿರಿಯವರನ್ನೆಲ್ಲ ಸ್ಮರಣೆ ಮಾಡ್ತಾರಾ ಅಂತ ಕೇಳ್ತಾನೆ. ಆಗ ಪಿತೃದೇವತೆಗಳು ಹೇಳ್ತಾರೆ, ಇಲ್ಲ, ಅವರವರ ಗಮ್ಮತ್ತಲ್ಲೇ ಇದ್ದಾರೆ, ಒಟ್ಟು ಒಟ್ಟಾರೆ ಒಂದು ಮಾಡ್ತಾರಲ್ಲ, ಆ ಮನೆಯವರು ಮಾಡ್ತಾರೆ, ಈ ಮನೆಯವರು ಮಾಡ್ತಾರೆ ಅಂತ ಹೇಳಿ ಒಂದು ಮಾಡ್ತಾರೆ, ಹೇಳಿ ಕೇಳಿ ಮಾಡ್ತಾರೆ. ಮನಸ್ಸು ಭಾವದಿಂದ ಯಾರೂ ಮಾಡೋದಿಲ್ಲ, ಭಕ್ತಿ ಶುದ್ಧೆಯಿಂದ ಯಾರೂ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಅಂತ ಹೇಳುವಾಗ ಭಗವಂತ ಹೇಳ್ತಾನಂತೆ, ಹಾಗಾದರೆ ಯಾವ ದೇವತೆಗಳಿಗೂ ಅವರು ಅವರಿಗೆ ಆಶೀರ್ವಾದ ಮಾಡಬೇಡಿ, ಅಂತ ಹೇಳ್ತಾನಂತೆ. ಅಂದರೆ ಇದರ ಅರ್ಥ, ಪಿತೃದೇವತೆಗಳು ನಮ್ಮ ಪಿತೃಗಳು ಆಶೀರ್ವಾದ ಮೊದಲಿದ್ದಾಗ ಗುರು ಹರಿವಾಯು ಗುರುಗಳ ಆಶೀರ್ವಾದ ನಮಗೆ ಆಗೇ ಆಗ್ತದೆ. ಇದನ್ನು ನೀನು ತಿಳ್ಕೊ, ಇದನ್ನು ತಿಳಿದು ನೀನು ಮಾಡಬೇಕು. ತಿಳ್ಕೊಳ್ಳೋದಷ್ಟೇ ಅಲ್ಲ, ನೀನು ಕಾಲ ಅದು ಯಾವ ಕಾಲ ಬರ್ತದೆ ಅದರಲ್ಲಿ ನೀನು ಮಾಡಿದರೆ ಮಾತ್ರ ನೀನು ನಿಜವಾದ ಒಂದು ಕೇಳಿದ್ದಕ್ಕೆ ನೀನು ಒಂದು ಗಂಡು ಹುಡುಗನಾದದ್ದಕ್ಕೆ ನಿನ್ನ ಜೀವನ ಸಾರ್ಥಕತೆ ಹೊಂದುತ್ತದೆ. ಆಯಿತಾ? ಅರ್ಥ ಆಯ್ತಲ್ಲ? ನೀನು ಮುಂದೆ ಮಾಡ್ಕೊಂಡು ಹೋಗ್ತೀಯಲ್ಲ ನೀನು?
ಇಷ್ಟು ವಿಷಯ ನೀವು ನನಗೆ ತಿಳಿಸಿಕೊಟ್ಟಿದ್ದೀರಿ. ಮುಂದೆ ಇದನ್ನು ನಾನು ಮಾಡಿಕೊಂಡು ಹೋಗುತ್ತೇನೆ. ಧನ್ಯವಾದಗಳು.